ಸ್ವಾಗತ. ನಾನು ನಿಮ್ಮ ಕೃಪಾ. ಎಲ್ಲರಿಗೂ ನವರಾತ್ರಿ ಹಬ್ಬದ ನಾಲ್ಕನೆಯ ದಿನದ ಆರ್ಥಿಕ ಶುಭಾಶಯಗಳು. ಈಗಾಗಲೇ ನಾವು ಆ ತಾಯಿಯಾದಂತಹ ಜಗನ್ಮಾತೆಯನ್ನು ಕೂಷ್ಮಾಂಡ ರೂಪದಲ್ಲಿ ನಾವು ಆರಾಧನೆಯನ್ನು ಮಾಡಿದ್ದೀವಿ. ಹಾಗೆಯೇ ಇವತ್ತಿಗೆ Durga saptashati parayanamದ ನಾವು ನಾಲ್ಕನೇ ಅಧ್ಯಾಯದಲ್ಲಿ ಇಂದ್ರಾದಿ ಸ್ತುತಿಗಳ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ನನ್ನ ಅಂದರೆ ಕಥೆಯನ್ನು ಕೇಳ್ತಾ ಹೋಗೋಣ. ಯಾರಾದರೂ ನನ್ನ ಚಾನಲ್ನ ಮೊದಲನೇ ಬಾರಿಗೆ ನೋಡ್ತೀರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಯಾರಿಗಾದರೂ ಮಾಂತ್ರಿಕ ಬಾಧೆ, ನಕಾರಾತ್ಮಕ ಶಕ್ತಿಗಳ ಸಮಸ್ಯೆ ಇತ್ತು ಅಂತಂದರೆ ನನ್ನ ನೇರ ಭೇಟಿಗೆ ಅವಕಾಶ ಇರುತ್ತೆ. ನನ್ನ ವಾಟ್ಸಪ್ ನಂಬರ್ ಬಂದು 7019806595ಗೆ ವಾಟ್ಸಪ್ ಮುಖಾಂತರ ಸಂಪರ್ಕ ಮಾಡಿ ಅಂತ ಹೇಳ್ತೀನಿ ಪ್ರಿಯ ವೀಕ್ಷಕರೇ. ಹಾಗೇನೇ ಮಧ್ಯದಲ್ಲಿ ಆದರೂ ಆಗಿರ್ಬೋದು ಅಥವಾ ಕೊನೆಯಲ್ಲಿ ನಾನು ಇವತ್ತಿನ ದಿನ ನಕಾರಾತ್ಮಕ ಶಕ್ತಿಗಳ ಸಮಸ್ಯೆ ಇದ್ದಂತಹ ಸಂದರ್ಭದಲ್ಲಿ ಮಾಡುವಂತಹ ಪರಿಹಾರಗಳಿಗೆ ಹೇಳ್ತೀನಿ. ಹಾಗೇನೇ ಇದಕ್ಕೆ ಸಂಬಂಧಪಟ್ಟಂತಹ ಹಲವಾರು ವಿಡಿಯೋಗಳನ್ನ ಸಮೇತ ನಾನು ಮಾಡಿದ್ದೀನಿ. ಇದನ್ನು ನೋಡಿಬಿಟ್ಟು ನೀವು ಇದಕ್ಕೆ ಸಂಬಂಧಪಟ್ಟಂತಹ ಪರಿಹಾರಗಳನ್ನು ಕಂಡುಕೊಳ್ಳಿ ಅಂತ ಹೇಳ್ತೀನಿ. ಈಗಾಗಲೇ ಇಲ್ಲ ನಾವು ತುಂಬ ಸಮಸ್ಯೆ ಇದ್ದವರು ನೀವು ನೇರವಾಗಿ ಭೇಟಿಯಾಗಿ ಅಂತ ಹೇಳ್ತೀನಿ. ಹಾಗೇನೇ ಇಲ್ಲಿ ಆ ಜಗನ್ಮಾತೆಯನ್ನು ಕೂಷ್ಮಾಂಡ ರೂಪದಲ್ಲಿ ನಾವು ಆರಾಧನೆಯನ್ನು ಮಾಡಿದ್ದೀವಿ. ಹಾಗೇನೇ ಎಲ್ಲ ಒಂದು ಅಂದರೆ ತರಕಾರಿ ಹಣ್ಣುಗಳಿಂತಲೂ ಕುಂಬಳಕಾಯಿಯಲ್ಲಿ ಸಕಾರಾತ್ಮಕವಾದಂಥ ಒಂದು ನೆಗೆಟಿವ್ ಎನರ್ಜಿಯನ್ನು ಎಳೆಯುವಂತಹ ಒಂದು ಹೈ ವೈಬ್ರೇಷನ್ಸ್ ಇರುವಂತಹ ಒಂದು ಅದು ತರಕಾರಿಯಾಗಿದೆ. ಹಾಗಾಗಿ ಆ ಕುಂಬಳಕಾಯಿಯನ್ನು ನಾವು ಪ್ರತಿಯೊಂದು ಶುಭ ಕಾರ್ಯಗಳಲ್ಲೂ ಉಪಯೋಗಿಸ್ತೀವಿ. ದೃಷ್ಟಿ ತೆಗೆಯೋದಕ್ಕಾಗಲಿ, ತಡೆ ತೆಗೆಯೋದಕ್ಕಾಗಲಿ, ಅಥವಾ ನೀವು ನೋಡಿರ್ಬೋದು ಆಯುಧ ಪೂಜೆಯಲ್ಲಿ ಎಲ್ಲ ಕಡೆಗೂ ನಾವು ಬಳಸ್ತಾ ಹೋಗ್ತೀವಿ. ಇದರಲ್ಲಿ ಹೈ ಎನರ್ಜಿ ಇರುತ್ತೆ. ಹಾಗಾಗಿ ಇಂತಹ ಒಂದು ಬೂದು ಕುಂಬಳಕಾಯಿಯನ್ನು ನಾವು ಮನೆಗೆ ಕಟ್ಟೋದ್ರಿಂದ ನಕಾರಾತ್ಮಕ ಶಕ್ತಿಗಳ ಸಮಸ್ಯೆಗಳು ದೂರ ಆಗುತ್ತೆ. ಮಾಂತ್ರಿಕ ಬಾಧೆಗಳು ಇವೆಲ್ಲವೂ ನಮ್ಮ ದೇಹದಿಂದ ಅಥವಾ ಮನೆಯಲ್ಲಿ ಪದೇ ಪದೇ ಜಗಳಗಳಾಗ್ತಿದ್ರು ಇದರಿಂದ ಹೊರ ಬರ್ಬೋದು ಅಂತ ಹೇಳ್ತೀನಿ. ಹಾಗೇನೇ ಇಲ್ಲಿ ಇಂದ್ರಾದಿಗಳ ಸ್ತುತಿ ಕಥೆಯನ್ನು ನಾನು ಹೇಳ್ತಾ ಹೋಗ್ತೀನಿ. ಯಾಕಂದ್ರೆ ಆ ತಾಯಿಯನ್ನ ಇಂದ್ರಾದಿ ದೇವತೆಗಳು ಮಹಿಷಾಸುರನ ವಧೆ, ಹಿಂದಿನ ಮೂರನೇ ಅಧ್ಯಾಯದಲ್ಲಿ ಮಹಿಷಾಸುರನ ವಧ ಕಥೆ ಹೇಳಿದೆ. ಎರಡನೇ ಅಧ್ಯಾಯದಲ್ಲಿ ನಾವು ಮಹಿಷಾಸುರನ ಸೈನ್ಯದ ವಧ ಕಥೆ, ಹಾಗೆ ಪ್ರಥಮ ಅಧ್ಯಾಯದಲ್ಲಿ ಮಧು ಕೈಟಭ ವಧ ಕಥೆಯನ್ನ ಹೇಳ್ದು. ಈ ಇವತ್ತಿನ ದಿನ ಕೇಳ್ತಾ ಇರುವಂಥದ್ದು ನೀವು ಇಂದ್ರಾದಿಗಳು ಯಾವ ರೀತಿ ಸ್ತುತಿಯನ್ನ ಮಾಡ್ತಾರೆ ಆ ತಾಯಿಯನ್ನು ನೋಡಿಕೊಂಡು, ಯಾಕಂದ್ರೆ ಅವರ ಸಂತೋಷ ಭರಿತವನ್ನ ಇಲ್ಲಿ ನಾವು ನೋಡ್ತಾ ಹೋಗೋಣ. ಆ ತಾಯಿಯನ್ನು ಇಂದ್ರಾದಿ ದೇವತೆಗಳು ಮಹಿಷಾಸುರನ ಸಂಹಾರ ಆದ ಮೇಲೆ ಬಗಿದ ಕತ್ತು ಹೆಗಲುಗಳು ಉಳ್ಳವರಾಗಿ ದೀನರಾಗಿ ಭಕ್ತಿಯಿಂದ ತುಂಬಿದ ಸಂತೋಷದಿಂದ ಪೂರ್ಣವಾಗಿ ಮೈ ತುಂಬಿರುವ ತಾಯಿಯು ತಮಗೆ ಶುಭವನ್ನುಂಟು ಮಾಡಲಿ. ಎಲ್ಲ ದೇವಾನು ದೇವತೆಗಳು ದೇವಾನುದೇವತೆಗಳ ಗಣಶಕ್ತಿಗಳಿಂದಲೂ ಆತ್ಮಶಕ್ತಿಯಿಂದಲೂ ಆ ಜಗತ್ತೆಲ್ಲವನ್ನು ಆವರಿಸಿರುವ ಆ ಜಗದಂಬಿಕೆಯು ದೇವತೆಗಳಿಗೂ ಮಹರ್ಷಿಗಳಿಗೂ ಪರಮ ಪೂಜ್ಯಳಾದ ಅಂಬಿಕೆಯು ನಿಮಗೆ ಶುಭವನ್ನುಂಟು ಮಾಡಲಿ ಅಂತ ಹೇಳ್ತಾರೆ. ಹಾಗೇನೇ ಬ್ರಹ್ಮ ವಿಷ್ಣು ಮಹೇಶ್ವರರಿಂದಲೂ ವರ್ಣಿಸಲು ಅಶಕ್ಯವಾದ ರೂಪವನ್ನು ಹೊಂದಿ ಪ್ರಭಾವ ರೂಪಿಯನ್ನು ಆಕೆಯ ಶಕ್ತಿಯನ್ನು ಕೂಡ ವರ್ಣಿಸಲು ಸಾಧ್ಯ ಇಲ್ಲ. ಅಂತಹ ಚಂಡಿಕೆಯ ಲೋಕದಲ್ಲಿ ಉಂಟಾಗುವ ಅಶುಭವನ್ನು ನಾಶವಾಗುವಂತಹ ದುಷ್ಫಲವನ್ನು ನಾಶ ಮಾಡಿ ಭಯ ಭೀತಿಗಳಿಂದ ಕಾಪಾಡೋದಕ್ಕೋಸ್ಕರ ಮನಸ್ಸು ಮಾಡುವವಳಾಗಲಿ, ಪುಣ್ಯವಂತರ ಮನೆಯಲ್ಲಿ ಅಷ್ಟಲಕ್ಷ್ಮಿಯ ರೂಪದಿಂದ ಕೂಡಿರುವಳು, ಪಾಪಾತ್ಮರ ಮನೆಯಲ್ಲಿ ದರಿದ್ರ ಲಕ್ಷ್ಮಿಯಾಗಿಯೂ, ಬುದ್ಧಿವಂತರ ಮನಸ್ಸಿನಲ್ಲಿ ಹೃದಯದಲ್ಲಿ ವಿಶೇಷ ಜ್ಞಾನಪ್ರದಾತಳಾಗಿಯೂ, ಒಳ್ಳೆಯ ವಂಶಜರ ಮನೆಯಲ್ಲಿ ಲಜ್ಜಾರೂಪವಾಗಿ ಇರುವ ಈ ತಾಯಿಯು ಜಗತ್ತನ್ನು ಕಾಪಾಡೋದಕ್ಕೆ ನಾನು ನಮಸ್ಕರಿಸುತ್ತೇನೆ. ನಿನ್ನ ರೂಪವನ್ನು ನಾನು ಹೇಗೆ ವರ್ಣಿಸಲಿ? ಅಸುರ ಕ್ಷಯದಿಂದಾಗಿ ನಿನ್ನ ಪರಾಕ್ರಮವನ್ನು ಹೇಗೆ ಬಣ್ಣಿಸಲಿ? ನಿನ್ನ ಈ ಉತ್ತಮವಾದ ಚರಿತ್ರೆಯನ್ನೇ ತೇನೆ ನಾನು ಹೇಗೆ ಬಣ್ಣಿಸಲಿ? ಸಕಲ ದೇವತೆಗಳ ದೇವಗಣಗಳ ಸರ್ವ ಕರ್ಮಗಳನ್ನು ಶುಭವನ್ನುಂಟು ಮಾಡುವ ನಿನ್ನ ಯುದ್ಧ ಪ್ರಚಲಿತವನ್ನು ನಾನು ಹೇಗೆ ತಾನೇ ವರ್ಣಿಸಲಿ? ಎಲೆ ಮಹೇಶ್ವರಿಯೇ, ನೀನು ಸಮಸ್ತ ಜಗತಿಗಳಿಗೂ ಕಾರಣಭೂತಳು. ಸತ್ವ ರಜೋ ತಮೋ ಗುಣಗಳಿಂದ ಕೂಡಿರುವ ನೀನು ನಿರ್ಲಪ್ತಳು. ಹರಿಹರಾದಿಗಳು ಕೂಡ ನಿನ್ನನ್ನು ಅರ್ಥ ಮಾಡಿಕೊಳ್ಳಲಾರರು, ಏಕೆಂದರೆ ನೀನು ಅಪಾರ ಸ್ವರೂಪಳು, ನೀನು ಸರ್ವರಿಗೂ ಆಶ್ರಯಭೂತಳು. ಅಖಿಲ ಜಗತ್ತು ನಿನ್ನ ಅಂಶ ಮಾತ್ರವಾಗಿದೆ. ನೀನು ಸರ್ವವನ್ನು ಹೊಂದಿರುವವಳು, ಉತ್ತಮವಾದ ಶರೀರವನ್ನು ಹೊಂದಿರುವವಳು, ಸರ್ವ ಜಗತ್ತಿಗೂ ನೀನು ಮೂಲ ಕಾರಣಳು. ನೀನು ಸಕಲ ದೇವತೆಗಳ ತೃಪ್ತಿಯಾಗಲು ಸಕಲ ಯಜ್ಞಗಳಲ್ಲಿ ಮೊದಲನೆಯವಳೇ ನೀನು ಸ್ವಾಹಾ ರೂಪದಲ್ಲಿ ಇದ್ದೀಯೇ. ಪಿತೃಗಣಗಳು ಸಂತುಷ್ಟರಾಗಲು ಸ್ವಾಧಾವೆಂಬ ನಾಮದಿಂದ ನೀನು ಉಚ್ಚಾರಣೆ ಹೊಂದಿರುತ್ತೀಯೇ. ಮುಕ್ತಿಗೆ ಮೂಲ ಕಾರಣ ಯಾವುದೋ ಮಹಾವ್ರತಗಳಲ್ಲಿ ಎಣಿಸಲಾರದಷ್ಟು ರೂಪವೂ ನೀನೇ. ಜಿತೇಂದ್ರಿಯರಾದ ಮಹರ್ಷಿಗಳು ತಿಳಿದಿರುವ ವೇದದ ಅರ್ಥ ತತ್ವಸಾರವು ಮೋಕ್ಷಾದಿಗಳು ಅಭ್ಯಾಸಿಸುವ ಅಜ್ಞಾನ ಅಂಧಕಾರಗಳಿಂದ ಕೂಡಿದ ಮುನಿಗಳು ಯಾವುದನ್ನು ಚಿಂತಿಸರು ಅಂತ ಪರವಿದ್ಯೆಯು ನೀನಾಗಿರುವೆ. ಹೇ ಭಗವತಿ, ಸಕಲ ವಿದ್ಯಾ ಮೂಲಾರ್ಥದಾತಳು ನೀನೇ ಆಗಿರುವೆ. ನೀನೇ ಶಬ್ದ ಬ್ರಹ್ಮಸ್ವರೂಪಳು. ಪರಿಶುದ್ಧವಾದ ಋಗ್ ಯಜು ಸಾಮವೇದಗಳಲ್ಲೂ ಉಚ್ಚಸ್ಥಾಯಿಯಾಗಿ ಹಾಡುವ ಸಾಮವೇದವು ನೀನೇ. ಸಂಸಾರ ಜ್ಞಾನ ಕೊಟ್ಟು ಸಮಸ್ತ ಜಗತ್ತಿನ ಬಾಧೆಗಳನ್ನು ತೀರಿಸಲು ವ್ಯವಹಾರ ಶಾಸ್ತ್ರ ಜ್ಞಾನವು ನೀನೇ ಆಗಿ ತ್ರೈಮೂರ್ತಿಯಾಗಿರುವೆ.
ಸಕಲ ಶಾಸ್ತ್ರಗಳ ಸಾರವನ್ನು ಅರಿತವಳು ನೀನೇ. ದುಸ್ಸಾಧ್ಯವಾದ ಈ ಭವಸಾಗರವನ್ನು ದಾಟಿಸುವ ನೌಕೆಯು ನೀನೆ. ಮಹಾವಿಷ್ಣುವಿನ ಹೃದಯದಲ್ಲಿ ವಾಸವಾಗಿರುವಂತಹ ಲಕ್ಷ್ಮಿಯು ನೀನೇ. ಶಿವನಿಂದ ಹೊಗಳಲ್ಪಡುವ ಗೌರಿದೇವಿಯು ನೀನಾಗಿರುವೆ. ಹೇ ಅಂಬಿಕೆ, ಮುಗುಳ್ನಗೆಯಿಂದ ಕೂಡಿ ಆನಂದ ಹೊಂದಿ ಚಂದ್ರನಂತೆ ಬಂಗಾರು ರಂಗಗಳುಳ್ಳ ನಿನ್ನ ಮುಖವನ್ನು ನೋಡಿ ಮಹಿಷಾಸುರನು ಆಶ್ಚರ್ಯಪಟ್ಟು ನಿನ್ನನ್ನು ಹೊಡೆದದ್ದು ಆಶ್ಚರ್ಯವೇ ಸರಿ. ಹೇ ದೇವಿ, ನೀನು ಕೋಪಗೊಂಡಾಗ ಆ ಕಣ್ಣುಗಳು ಭಯಂಕರವಾಗಿ ಕೂಡಿ ಕೆಂಪಾಗಿರುವ ಉದಯ ಚಂದ್ರನಂತೆ ಕಾಣುವ ಆ ಮುಖವನ್ನು ಮಹಿಷಾಸುರನು ನೋಡಿದ ಮಾತ್ರದಿಂದನೇ ಪ್ರಾಣ ಕಳೆದುಕೊಳ್ಳಬೇಕಾಗಿತ್ತು. ಆದರೆ ಹಾಗಾಗದೆ ಒಂದು ವಿಚಿತ್ರ ಕೋಪಗೊಂಡಿರುವ ಯಮಧರ್ಮರಾಯರನ್ನು ಯಾರು ತಾನೇ ಜಯಿಸಿಯಾರು? ತಾಯಿಯೇ, ನೀನು ತೃಪ್ತಿ ಹೊಂದಿದರೆ ಸಕಲ ಐಶ್ವರ್ಯವನ್ನು ಕೊಡುವೆ, ಕೋಪಿಸಿಕೊಂಡರೆ ಸರ್ವನಾಶವಾಗುವುದು. ಈ ವಿಷಯವನ್ನು ಮಹಿಷಾಸುರನ ಸೈನ್ಯವು ನಾಶ ಹೊಂದಿ ಮೇಲೆಯೇ ನಾನು ತಿಳಿಯುವಂತಾದೆ. ಹೇ ದೇವಿ, ನನ್ನನ್ನು ಅನುಗ್ರಹಿಸು. ಹೇ ಜಗನಿ, ನಿನ್ನ ಕರುಣಾ ಕಟಾಕ್ಷವು ಯಾರ ಮೇಲೆ ಇದೆಯೋ ಅವರೇ ಗೌರವನೀಯರು. ಅವರಿಗೆ ಅನ್ನ, ಬಟ್ಟೆ, ನೀರು, ಧನ, ಸೌಖ್ಯ, ಯಶಸ್ಸು, ಕೀರ್ತಿಸುತ್ತರು, ಸೇವಕರು ಸಕಲ ಸುಖವೂ ಲಭಿಸಿ ಅವರೇ ಧನ್ಯರು. ಹೇ ಮಾತಾ, ನಿನ್ನ ದಯೆ ಇದ್ದವರು ನಿತ್ಯ ಕರ್ಮಶೀಲರು, ಸಕಲ ಧರ್ಮ ಪರಿಪಾಲಕರಾಗಿ ಮುಂದಿನ ಸ್ವರ್ಗಕ್ಕೆ ಸೇರುವವರು. ಆದ್ದರಿಂದ ಸತ್ಫಲಗಳನ್ನು ಕೊಡುವ ಶ್ರೀ ಜಗನ್ಮಾತೆಯು ನೀನೇ. ಸಂಕಷ್ಟದಲ್ಲಿ ಸಿಲುಕಿರುವ ನಿನ್ನನ್ನು ನೆನೆದ ಮಾತ್ರದಿಂದಲೇ ಅವರನ್ನು ಭಯಮುಕ್ತರನ್ನಾಗಿ ಮಾಡುವೆ. ಧರ್ಮವಂತರನ್ನು, ಸತ್ಕಲ್ಪ ಪ್ರಸೂತರನ್ನು ನಿನ್ನನ್ನು ನೆನೆದರೆ ಅವರಿಗೆ ಒಳ್ಳೆಯ ಬುದ್ಧಿ ವಿವೇಕಾದಿಗಳನ್ನು ನೀಡುವೆ. ನೀನು ಯಾರಿಗೂ ಅಪಕಾರ ಮಾಡದೆ ಉಪಕಾರಿಯಾಗಿ ಅವರು ಧ್ಯಾನಿಸಿದ ಕೂಡಲೇ ಅವರ ಬಗೆ ದಯಾಪರಳಾಗಿ ದಾರಿದ್ರ ದುಃಖ ಭಯಗಳಿಂದ ನಮ್ಮನ್ನು ರಕ್ಷಿಸುವ ಕಾರಣ ನೀನಲ್ಲದೆ ಮತ್ಯಾರಿದ್ದಾರೆ ಅಂಬಿಕೆಯೇ? ಈ ಮಹಾರಾಕ್ಷಸರನ್ನು ಕೊಂದು ಪ್ರಪಂಚಕ್ಕೆ ಸುಖ ಉಂಟು ಮಾಡಿರುವೆ. ಇದೆಲ್ಲರವೂ ಪಾಪಭೂಯಿಷ್ಠಾಗಿ ನರಕಕ್ಕೆ ಹೋಗಬೇಕಾದವರು ಇದ್ದರು. ಆದರೂ ನೀನು ದಯಾಪರಳು. ಅವರಿಗೆ ಸ್ವರ್ಗ ಸಿಗಬೇಕೆಂಬ ಇಚ್ಛೆಯಿಂದ ಯುದ್ಧದಲ್ಲಿ ಅವರನ್ನು ಸಂಹರಿಸಿರುವೆ. ತಾಯಿಯೇ, ಈ ರಾಕ್ಷಸರನ್ನು ನಿನ್ನ ಕ್ರೂರವಾದ ದೃಷ್ಟಿಯಿಂದಲೇ ಕೊಲ್ಲಬಹುದಾಗಿತ್ತು. ಆದರೆ ಅವರ ಮೇಲೆ ನೀನು ಶಸ್ತ್ರ ಪ್ರಯೋಗ ಮಾಡಿ ಪುನೀತರನ್ನಾಗಿರಿಸಿ ಅವರಿಗೆ ಸ್ವರ್ಗ ಮೋಕ್ಷಗಳು ಸಿಗಲೆಂದು ಕರುಣೆ ತೋರಿದ ಕರುಣಾಮಯಿ ನೀನು. ಭಯಂಕರವಾದ ನಿನ್ನ ಖಡ್ಗದ ಕಾಂತಿಯಿಂದಲೂ ಶೂಲದ ಕಾಂತಿಯಿಂದಲೂ ಶತ್ರುಗಳ ಕಣ್ಣು ಕುರುಡಾಗಬೇಕಿತ್ತು. ಆದರೆ ಚಂದ್ರಕಾಂತಿಯಿಂದ ಕೂಡಿದ ನಿನ್ನ ಮುಖವನ್ನು ನೋಡುತ್ತಿದ್ದರಿಂದ ಕುರುಡಾಗಲಿಲ್ಲ. ಹೇ ದೇವಿ, ನಿನ್ನ ಶೀಲವು ಶತ್ರುಗಳ ದುಷ್ಟ ಕಾರ್ಯಕ್ಕೆ ಭಂಗ ತರುವ ಮೂಲವು ಅಸಮಾನ ರೂಪ ಲಾವಣ್ಯದಿಂದ ಕೂಡಿದ ನಿನ್ನ ಸ್ವರೂಪವು ನೆನೆಯಲು ಕೂಡ ಸಾಧ್ಯವಿಲ್ಲ. ರಾಕ್ಷಸರನ್ನು ಸದೆಬಡಿಯುವ ನಿನ್ನ ಶಕ್ತಿಯು, ಅಪಾರ ದೇವತೆಗಳ ಶತ್ರುಗಳನ್ನು ಸದೆಬಡಿಯುವ ನಿನ್ನ ಪರಾಕ್ರಮ ವರ್ಣಿಸಲ್ ಸಕ್ತವು. ಶತ್ರುಗಳಾದರೂ ನೀನು ನಿನ್ನ ದಯ ದೃಷ್ಟಿ ತೋರಿರುವುದು ಮಿಕ್ಕವು ಆಶ್ಚರ್ಯವೇ ಸರಿ. ಹೇ ಜಗದಾಂಬ, ಶತ್ರುಗಳಿಗೂ ಕೂಡ ಮೋಕ್ಷ ಸಿಗುವಂತೆ ಮಾಡಿದೆ. ದುರಂಕಾರದ ರಾಕ್ಷಸರನ್ನು ಎದುರಿಸಿ ಅವರ ಭಯದಿಂದ ನಮ್ಮನ್ನು ಕಾಪಾಡಿದೆ. ನಿನಗೆ ತಾಯಿಯೇ ನಮಸ್ಕಾರವು. ಶೂಲದಿಂದ ನಮ್ಮನ್ನು ಕಾಪಾಡು, ಖಡ್ಗದಿಂದ ನಮ್ಮನ್ನು ರಕ್ಷಿಸು, ಘಂಟನಾದಗಳಿಂದಲೂ ಬಿಲ್ಲಿನ ಟೇಂಕಾರದಿಂದಲೂ ನಮ್ಮನ್ನು ಕಾಪಾಡು ಜಗದಾಂಬೆ. ಹೇ ಚಂಡಿಕೆ, ನಿನ್ನ ಶೂಲದಿಂದ ಪೂರ್ವ, ದಕ್ಷಿಣ, ಪಶ್ಚಿಮ, ಉತ್ತರ ದಿಕ್ಕುಗಳಿಂದಲೂ ನಮ್ಮನ್ನು ಕಾಪಾಡು. ಮೂರು ಲೋಕಗಳಲ್ಲಿ ಸಂಚರಿಸುವ ನೀನು ಸೌಮ್ಯ ರೂಪದಿಂದಲೂ ನಮ್ಮನ್ನು ಹಾಗೂ ಪ್ರಪಂಚವನ್ನು ಕಾಪಾಡು. ಅಮ್ಮ, ಎಳೆಯ ಚಿಗುರಿನಂತಿರುವ ನಿನ್ನ ಖಡ್ಗ, ಶೂಲ, ಗದ ಮೊದಲಾದ ಹಸ್ತಗಳಿಂದ ನಮ್ಮನ್ನು ಎಲ್ಲ ಕಾಲದಲ್ಲೂ ಎಲ್ಲ ಬಾಧೆಗಳಿಂದಲೂ ಕಾಪಾಡು. ಸುಮೇಧರರು ಹೇಳುತ್ತಿದ್ದಾರೆ, ದೇವತೆಗಳೆಲ್ಲರೂ ಆ ದೇವಿಯನ್ನು ಹೀಗೆ ಸ್ತುತಿಸಿ ನಂದನವನದಲ್ಲಿರುವ ದಿವ್ಯ ಕುಸುಮಗಳಿಂದಲೂ ಸುಗಂಧದಿಂದಲೂ ಪೂಜಿಸಿದರು, ಧೂಪವನ್ನು ಸಮರ್ಪಿಸಿದರು, ನಮಸ್ಕರಿಸಿದರು. ಆ ದೇವಿಯು ಪ್ರಸನ್ನ ಮುಖಿಯಾಗಿ ದೇವತೆಗಳನ್ನು ಕುರಿತು ಹೀಗೆ ಹೇಳ್ತಾಳೆ. ದೇವಿಯು ದೇವತೆಗಳಿರ, ನೀವೆಲ್ಲರೂ ನನ್ನಿಂದ ಏನು ಬೇಕೋ ವರವನ್ನು ಕೇಳಿರಿ ಎಂದು ಹೇಳಿದಳು. ದೇವತೆಗಳೆಲ್ಲರೂ ಕೂಡಿ, ಹೇ ಭಗವತಿ, ನಮ್ಮ ಶತ್ರುವಾದ ಮಹಿಷಾಸುರನನ್ನು ಕೊಂದಿದ್ದೇ ನಮಗೆ ಸಾಕು, ನಮಗೆ ಯಾವ ವಿಧವಾದ ಕೊರತೆಯೂ ಇಲ್ಲದಂತೆ ಮಾಡಿದೆಯೇ. ಓ ತಾಯಿಯೇ, ನೀನು ನಮಗೆ ವರ ಕೊಡಬೇಕೆಂದು ತಿಳಿದಿದ್ದರೆ ನಾವು ನೆನೆದಾಗಲೆಲ್ಲ ಬಂದು ಕಷ್ಟಗಳನ್ನು ನಿವಾರಿಸು. ಯಾರು ನಿನ್ನನ್ನು ಸ್ತೋತ್ರಗಳಿಂದ ಪೂಜಿಸುವರೋ ಹೊಗಳುವರೋ ಅವರಿಗೆ ಧನ ವೃದ್ಧಿ, ಭಾರ್ಯ ಮುಂತಾದ ಸಂಪತ್ತುಗಳನ್ನು ವೃದ್ಧಿಯಾಗುವಂತೆ ನಿನ್ನ ಕೋರಿಕೆಗಳನ್ನು ನೆರವೇರಿಸು. ಆಗ ಋಷಿಗಳು ಹೇಳುವರು, ಜಗತ್ತನ್ನು ಕಾಪಾಡುವುದಕ್ಕೋಸ್ಕರ ದೇವತೆಗಳು ಹೀಗೆ ಹೊಗಳಿದಾಗ ದೇವಿ ಅವರಿಗೆ ಹಾಗೆಯೇ ಆಗಲಿ ಎಂದು ಹೇಳಿ ಅಂತರ್ಧಾನಳಾದಳು. ಎಲೆ ರಾಜದೇವತೆಗಳ ಶರೀರದಿಂದ ಮೂರು ಲೋಕಗಳಿಗೂ ಹಿತವನ್ನು ಮಾಡೋದಕ್ಕೋಸ್ಕರ ಈ ದೇವಿಯು ಆವಿರ್ಭವಿಸಿದೆ. ವಿಷಯ ನಿಮಗೆ ತಿಳಿಸಿದ್ದೇನೆ. ಆ ನಂತರ ಈ ದೇವಿಯು ದುಷ್ಟ ಸಂಹಾರಕ್ಕಾಗಿ ಶಂಭು ನಿಶಂಭರನ್ನು ವಧಿಸುವುದಕ್ಕಾಗಿಯೂ ಲೋಕಗಳನ್ನು ರಕ್ಷಿಸುವುದಕ್ಕಾಗಿಯೂ ಗೌರಿ ಶರೀರದಿಂದ ಪುಟ್ಟ ಕಥೆಯನ್ನು ಹೇಳುವೆನು, ಸಮಾಧಾನ ಚಿತ್ತದಿಂದ ಕೇಳಿರಿ ಅಂತ ಹೇಳ್ತಾರೆ. ಹೀಗೆ ಮಾರ್ಕಂಡೇಯ ಪುರಾಣದ ಸಾವರ್ಣಿಕ ಮನ್ವಂತರ ದೇವಿ ಮಹಾತ್ಮೆಯಲ್ಲಿ ಇಂದ್ರಾದಿ ಸ್ತುತಿಗಳ ಎಂಬ 4ನೇ ಅಧ್ಯಾಯ ಇಲ್ಲಿಗೆ ಮುಗಿಯುತ್ತೆ ಪ್ರಿಯ ವೀಕ್ಷಕರೇ. ಹಾಗಾಗಿ ಈ 4ನೇ ಅಧ್ಯಾಯದಲ್ಲಿ ನಾವು ಇಂದ್ರಾದಿ ದೇವತೆಗಳು ಹೇಗೆ ಆ ತಾಯಿಯನ್ನ ಹೊಗಳಿ ಪೂಜಿಸಿ ಧೂಪವನ್ನ ಹಾಕಿ ಏನು ಪುಷ್ಪಗಳಿಂದ ಹೇಗೆ ಹೊಗಳಿ ಇದು ಮಾಡಿ ಕೊನೆಯಲ್ಲಿ ಅವಳು ಯಾವ ರೀತಿ ವರವನ್ನ ಕೊಟ್ಟಳು ಅಂತೇಳಿ ನಾವು ಇದರಲ್ಲಿ ನೋಡಿದ್ದು. ಸೊ ನಾಳೆ ದಿನ 5ನೇ ಅಧ್ಯಾಯದಲ್ಲಿ ದೇವದೂತ ಸಂವಾದ ಇರುತ್ತೆ. ಅಲ್ಲಿ ಶಂಭು ನಿಶಂಭರು ರಾಕ್ಷಸರ ಒಂದು ಕಥೆಯು ಬರುತ್ತೆ. ಇದನ್ನ ನಾಳಿನ 5ನೇ ಅಧ್ಯಾಯದಲ್ಲಿ ನಿಮಗೆ ಇದೇ ಸಮಯಕ್ಕೆ ನಾಳೆ ಸಿಗ್ತೀನಿ ಅಂತ ಹೇಳ್ತೀನಿ ಪ್ರಿಯ ವೀಕ್ಷಕರೇ. ಹಾಗೆ ನವರಾತ್ರಿಗೆ ಸಂಬಂಧಪಟ್ಟಂತಹ ಹಲವಾರು ಪರಿಹಾರಗಳನ್ನ ಈಗಾಗಲೇ ಕೊಟ್ಟಿದ್ದೀನಿ ನನ್ನ GuruParampare YouTube ಚಾನಲಲ್ಲಿ, ನೋಡಿ ಅದಕ್ಕೆ ಸಂಬಂಧಪಟ್ಟಂತಹ ಪರಿಹಾರಗಳನ್ನ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಹಾಗೆ ಇಂತಹ ವಿಡಿಯೋನ ಶೇರ್ ಮಾಡಿ. ಹಾಗೆ ಈ ಜಗನ್ಮಾತೆಯ ಆಶೀರ್ವಾದ ಕೃಪೆ ಎಲ್ಲ ನಿಮ್ಮೆಲ್ಲರ ಮೇಲೆ ಸದಾ ಇರಲಿ ಅಂತ ಹೇಳ್ತಾ ಇವತ್ತಿನ ಇಂದ್ರಾದಿ ಸ್ತುತಿಗಳ ಕಥೆಯನ್ನ ಮುಗಿಸ್ತಾ, ಪ್ರತಿಯೊಂದು ಸೂಕ್ಷ್ಮ ರೂಪದಲ್ಲಿ ಇರುವಂತಹ ಆ ದೈವಿಕ ಶಕ್ತಿಗೂ ಈ ಬ್ರಹ್ಮಾಂಡಕ್ಕೂ ಹಾಗೇನೇನೆ ಎಲ್ಲ ಋಷಿ ಮುನಿಗಳಿಗೂ ಇಲ್ಲಿಂದನೇ ನಮಸ್ಕಾರವನ್ನು ಮಾಡ್ತಾ ಇವತ್ತಿನ ವಿಡಿಯೋವನ್ನ ಮುಗಿಸ್ತೀನಿ. ಹಾಗೆ ಇವತ್ತಿನ Durga saptashati parayanamದ 4ನೇ ಅಧ್ಯಾಯದಲ್ಲಿ ಈ ವಿಚಾರವನ್ನ ಓದ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಿರುವಂತಹ ಆ ಜಗನ್ಮಾತೆಗೂ ಕೇಳಿರುವ ನಿಮ್ಮೆಲ್ಲರಿಗೂ ಸದಾ ಒಳಿತಾಗ್ಲಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತೀನಿ. ಮತ್ತೊಮ್ಮೆ ನಮಸ್ಕಾರಗಳು.